ನಮಸ್ಕಾರ ಸ್ನೇಹಿತರೆ, ಸಂತು ಇನ್ಫೋನೆಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಂತೋಷ್. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸ್ನೇಹಿತರೆ, ಇವತ್ತಿನ ವಿಷಯ ಏನಂತಂದ್ರೆ ಈ ಶ್ರಮ ಯೋಜನೆ ಬಗ್ಗೆ ನೀವು ಕೇಳಿರಬಹುದು. ಈ ಶ್ರಮ ಯೋಜನೆ ಒಂದು ಅಸಂಘಟಿತ ಕಾರ್ಮಿಕರಿಗೆ ಕೊಟ್ಟಿರುವಂತಹ ಯೋಜನೆ ಆಗಿದೆ. ಅಂದ್ರೆ ಈಗ ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಅಥವಾ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರುವವರಿಗೆ ಆ, ಏನು ಆ, ಒಂದು ಪೆನ್ಷನ್ ಯೋಜನೆ ಏನಿರುತ್ತೆ, ಪಿ ಎಫ್ ಕಟ್ ಮಾಡೋದ್ರ ಮುಖಾಂತರ ಆಗಲಿ ಅಥವಾ ಬೇರೆ ಬೇರೆ ಇನ್ಶೂರೆನ್ಸ್ ಮುಖಾಂತರ ಅವರಿಗೆ ಏನ್ ಬೆನಿಫಿಟ್ ಸಿಗತ್ತೆ ರಿಟೈರ್ಮೆಂಟ್ ಆದ ನಂತರ ಅವ್ರಿಗೆ ಸಿಗ್ತಾ ಇರುತ್ತೆ. ಬಟ್ ಈಗ ಅಸಂಘಟಿತ ಅಂತಂದ್ರೆ ರಿಜಿಸ್ಟರ್ ಆಗದೆ ಇರುವಂತಹ ಕಾರ್ಮಿಕರಿಗೆ ಅವ್ರ ಪರ್ಟಿಕ್ಯುಲರ್ ಏಜ್ ಆದ ನಂತರ ಅವ್ರಿಗೆ ಏನ್ ಬೆನಿಫಿಟ್ ಬರ್ಬೇಕನ್ನೋದ್ರ ಬಗ್ಗೆ ಯಾವುದೇ ಯೋಜನೆ ಇರಲಿಲ್ಲ. ಸೊ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಈ ಶ್ರಮ ಯೋಜನೆ ಅಂತಂದ್ಬಿಟ್ಟು ಕರೆಯಲಾಗಿದೆ. ಮತ್ತೆ ಇದ್ರದ್ದು ಇವತ್ತಿನ ಟಾಪಿಕ್ ಏನಂತಂದ್ರೆ, ಈ ಶ್ರಮ ಯೋಜನೆಗೆ ಮೊದಲು ಐವತ್ತೊಂಬತ್ತು ವರ್ಷ ವಯಸ್ಸಿತ್ತು. ಅಂದ್ರೆ ಐವತ್ತೊಂಬತ್ತು ವರ್ಷದವರೆಗೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿತ್ತು. ಈಗ ಎಪ್ಪತ್ತು ವರ್ಷದವರೆಗೆ ಅದನ್ನು ವಿಸ್ತರಿಸಲಾಗಿದೆ. ಸೊ ಇವ ಇದನ್ನ ಇನ್ ಡೀಟೇಲ್ ಆಗಿ ನಾವು ಮಾತಾಡೋಣ. ಸೊ ಮೊದಲಿಗೆ ನೀವು ನಮ್ಮ ಚಾನಲ್ಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಸ್ನೇಹಿತರೆ, ಈ ಶ್ರಮ ಕಾರ್ಡ್ ಅಂದ್ರೇನು ಮೊದಲು, ಓಕೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಶ್ರಮ ಕಾರ್ಡ್ ಅಂದ್ರೆ ದೇಶದ ತುಂಬೆಲ್ಲ ಇರುವ ಅಸಂಘಟಿತ ಕಾರ್ಮಿಕರ ಪೂರ್ವ ವಿವರ ಹೊಂದಿರುವ ಕಾರ್ಡ್ ಆಗಿದೆ. ಅಂದ್ರೆ ನಿಮ್ ಕಾರ್ಡ್ ಏನ್ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ ಏಜ್ ಎಷ್ಟು, ನಿಮ್ ಹೆಸರೇನು, ನಿಮ್ ಅಡ್ರೆಸ್ ಏನು, ಪ್ರತಿಯೊಂದು ಈ ಕಾರ್ಡ್ ಅಲ್ಲಿ ಡೀಟೇಲ್ಸ್ ಇರುತ್ತೆ. ಮತ್ತೆ ಭಾರತ ಕೇಂದ್ರ ಸರ್ಕಾರವು ಅಸಂಘಟಿತ ವಲಯದ ಕಾರ್ಮಿಕರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಅಂದ್ರೆ ಈ ಶ್ರಮ ಕಾರ್ಡ್ನಿಂದ ಅಸಂಘಟಿತ ವಲಯದ ಕಾರ್ಮಿಕರು ಏನಿರ್ತಾರೆ ವಿವಿಧ ಪ್ರಯೋಜನಗಳನ್ನು ಒದಗಿಸಲು ಅವರಿಗೆ ಆ ಭಾರತ ಸರ್ಕಾರದಿಂದ ಕೊಟ್ಟಿರುವಂತ ಯೋಜನೆ. ಮತ್ತೆ ಈ ಹಿಂದೆ ಈ ಯೋಜನೆಯ ಗರಿಷ್ಠ ವಯಸ್ಸಿನ ಮಿತಿ ಐವತ್ತೊಂಬತ್ತಾಗಿತ್ತು. ಮತ್ತೆ ಈಗ ರಾಜ್ಯ ಸರ್ಕಾರ ಅದನ್ನು ಎಪ್ಪತ್ತು ವರ್ಷದವರೆಗೆ ವಿಸ್ತರಿಸಲಾಗಿದೆ. ಆಮೇಲೆ ಇದನ್ನ ಈ ಶ್ರಮ ಕಾರ್ಡ್ ಹೇಗಿರುತ್ತೆ ಮತ್ತೆ ಇದನ್ನ ಯಾರು ಪಡೆಯಬಹುದು ಅಂತಂದ್ರೆ, ಅಸಂಘಟಿತ ಕಾರ್ಮಿಕರ ಭದ್ರತೆಯ ಸಲುವಾಗಿ, ಅಂದ್ರೆ ಹನ್ನೆರಡು ಡಿಜಿಟ್, ಈಗ ಆಧಾರ್ ಕಾರ್ಡ್ ನಿಮ್ಗೆ ಹೆಂಗ್ ಕೊಟ್ಟಿರ್ತಾರೆ, ಆಧಾರ್ ಕಾರ್ಡ್ ಒಂದು ಅಡ್ರೆಸ್ ಪ್ರೂಫ್ ಆಗ್ಲಿ ಐಡೆಂಟಿಟಿ ಪ್ರೂಫ್ ಆಗ್ಲಿ ನಿಮ್ಗೆ ಕೊಟ್ಟಿರೋ ತರ, ಶ್ರಮಿಕರು ಯಾರಿರ್ತಾರೆ ಅಂದ್ರೆ ಯಾರು ನಮ್ಮ ದಿನ್ ದಿನಗೂಲಿ ಕೆಲಸ ಆಗ್ಲಿ ಅಥವಾ ಬೇರೆ ಬೇರೆ ರೀತಿಯಾದ ಕೆಲಸ ಆಗ್ಲಿ, ಕಾರ್ಪೆಂಟರ್, ಪೇಂಟರ್, ಟೇಲ್ ಟೇಲರರ್, ಅವ್ರ ಪ್ರತಿಯೊಬ್ರು ಕೂಡ ನಾವು ಅಸಂಘಟಿತ ವಲಯದ ಕಾರ್ಮಿಕರು ಅಂತ ನಾವು ಕರಿತೀವಿ. ಅವರಿಗೆ ಹನ್ನೆರಡು ಡಿಜಿಟ್ಗಳ ಒಂದು ಗುರುತಿನ ಪತ್ರನ ಕೊಡ್ಲಾಗತ್ತೆ, ಗುರುತಿನ ಕಾರ್ಡ್ ಅನ್ನು ಕೊಡ್ಲಾಗತ್ತೆ. ಇದರಲ್ಲಿ ಕಾರ್ಮಿಕನ ಹೆಸರು, ವಯಸ್ಸು ಮತ್ತು ಲಿಂಗ, ಮತ್ತೆ ಯಾವ ಕೆಲಸ ಮಾಡ್ತಾ ಇದ್ರೆ, ಮಾಡುತ್ತಿರೋ ಉದ್ಯೋಗ, ಅದ್ರ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿರುತ್ತೆ.
ಮತ್ತೆ ಕಟ್ಟಡ ನಿರ್ಮಾಣ ಮಾಡುವ ಕಾರ್ಮಿಕರು, ಓಕೆ, ಕೃಷಿ ಕಾರ್ಮಿಕರಾಗ್ಲಿ, ಮೀನುಗಾರರಾಗ್ಲಿ, ಆಶಾ ಕಾರ್ಯಕರ್ತೆಯರು, ಮನೆಗೆಲಸ ಮಾಡುವವರು, ಆಟೋ ಮತ್ತು ಬಸ್ ಚಾಲಕರು, ಬಟ್ಟೆ ಹೊಲೆಯುವವರು, ಓಕೆ, ಈ ಮತ್ತೆ ಬೀದಿ ಹಣ್ಣು ತರಕಾರಿ ವ್ಯಾಪಾರ ಮಾಡುವವರು, ಓಕೆ, ಒಟ್ಟಾಗಿ ಮುನ್ನೂರ ಎಪ್ಪತ್ತೊಂಬತ್ತು ವರ್ಗಗಳ ಕಾರ್ಮಿಕರನ್ನು ಈ ಅಸಂಘಟಿತ ವಲಯದ ಕಾರ್ಮಿಕರು ಅಂತ ಗುರುತಿಸಲಾಗಿದೆ. ಮತ್ತೆ ಯಾವ ರೀತಿಯಾಗಿ ಇರುತ್ತೆ ಕಾರ್ಡ್ ಅಂತಂದ್ರೆ ಇಲ್ಲಿದೆ ನೋಡಿ. ಓಕೆ, ಮೊದಲಿಗೆ ಏನಿದೆ ಅಂತಂದ್ರೆ ಇಲ್ಲಿ ನಿಮ್ಮ ಹೆಸರು, ಓಕೆ, ತಂದೆ ಹೆಸರು, ಆಮೇಲೆ ನಿಮ್ಮ ಜನ್ಮ ದಿನಾಂಕ ಮತ್ತೆ ಜೆಂಡರ್. ಓಕೆ, ಇಲ್ಲಿ ಯೂನಿವರ್ಸಲ್ ಅಕೌಂಟ್ ನಂಬರ್ ಅಂತ ನಾವು ಕರಿತೀವಿ. ಇದು ಪಿ ಎಫ್ ಎಂಪ್ಲಾಯಿಗಳಿಗೆ ಕೂಡ ಸೇಮ್ ಟು ಸೇಮ್ ಇರುತ್ತೆ. ಅಂದ್ರೆ ಯು ಎ ಎನ್ ಅಂತ ನಾವು ಕರಿತೀವಿ. Universal account number twelve digit ಆಗಿ ಆಗಿರುತ್ತೆ. ಮತ್ತೆ ಇಲ್ಲಿ ನೋಡಿ, Ministry of Labour and Employment Department ಇಂದ ಇದನ್ನು ಕೊಡಲಾಗತ್ತೆ. ಇಲ್ಲಿ ನೋಡಿ, ಗೌತ್ ಆಫ್ ಇಂಡಿಯಾ ಅಂತ ಇದೆಯಲ್ವಾ, ಭಾರತ ಸರ್ಕಾರದಿಂದ ಕೊಡುವಂತಹ ಈ ಶ್ರಮ ಕಾರ್ಡ್ ಇದು. ಇದು ಮೊದಲನೇ ಪೇಜ್ ಆಯ್ತು. ಆಮೇಲೆ ನೆಕ್ಸ್ಟ್ ಪೇಜ್ ಏನಿರುತ್ತೆ ಅಂತಂದ್ರೆ ಪ್ರೈಮರಿ ಆಕ್ಯುಪೇಷನ್ಸ್ ಏನಿದೆ, ಏನೇನ್ ನೀವು ಕೆಲಸ ಮಾಡ್ತೀರಾ ಆ ಎಲ್ಲ ಕೆಲಸದ ಡೀಟೇಲ್ಸ್ ನ ಇಲ್ಲಿ ನೀವು ಮೆನ್ಷನ್ ಮಾಡಬಹುದು ಅಪ್ಲಿಕೇಶನ್ ಹಾಕುವಾಗ. ಮತ್ತೆ ಈಗ ನಿಮ್ಗೆ ಸದ್ಯದ ವಿಳಾಸ ಏನಿದೆ, ಕರೆಂಟ್ ಅಡ್ರೆಸ್, ಮತ್ತೆ ನಿಮ್ಮ ಫೋನ್ ನಂಬರ್. ಓಕೆ, ಸೊ ಇದಿಷ್ಟು ಈ ಕಾರ್ಡು ನಿಮ್ಮ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಮತ್ತೆ ಈ ಶ್ರಮ ಗುರುತಿನ ಕಾರ್ಡ್ ಪಡೆಯಲು ಸಲ್ಲಿಸಬೇಕಾದ ಏನೇನು ದಾಖಲೆಗಳು ಇದಾವೆ ಅದನ್ನು ನೋಡೋಣ. ಓಕೆ, ಆಧಾರ್ ಕಾರ್ಡ್ ಅಂದ್ರೂ ಕಂಪಲ್ಸರಿ ಇರುತ್ತೆ. ಮತ್ತೆ ಆಧಾರ್ಗೆ ಜೋಡಿಸಲಾದ ಮೊಬೈಲ್ ನಂಬರ್ ಅದು ಚಾಲ್ತಿಯಲ್ಲಿರಬೇಕು. ಮತ್ತೆ ಬ್ಯಾಂಕ್ ಖಾತೆಯ ವಿವರ ಹಾಗೂ ಕೆಲಸ ಮಾಡುವ ವಿಭಾಗದ ಬಗ್ಗೆ ಮಾಹಿತಿ. ಓಕೆ, ಬ್ಯಾಂಕ್ ಖಾತೆ ವಿವರ ಏನಕ್ಕೆ ಅಂತಂದ್ರೆ ಏನಾದ್ರೂ ಅಮೌಂಟ್ ಬರುತ್ತಾ ಅಂದ್ರೆ ನೀವು ಅನ್ಕೊಳ್ಳೋದಾದ್ರೆ ಹೌದು ಸ್ನೇಹಿತರೆ, ಅಮೌಂಟ್ ಬರುತ್ತೆ. ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನ ನಾನು ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಓಕೆ, ಸೊ ಈ ಶ್ರಮ ಕಾರ್ಡು ಪ್ರತಿ ಈಗ ನೀವು ಆಲ್ರೆಡಿ ರಿಜಿಸ್ಟರ್ ಆಗಿದೆ ಆಗಿದ್ದೀರಾ ಅಂತ ಅನ್ಕೊಳ್ಳಿ. ಓಕೆ, ಸೊ ಆ ಯಾವ ರೀತಿಯಾಗಿ ನಿಮ್ಗೆ ಪೆನ್ಷನ್ ಬರುತ್ತೆ ಅದನ್ನ ನಾನು ಆಮೇಲೆ ಹೇಳ್ತೀನಿ. ಈ ಶ್ರಮ ಗುರುತಿನ ಕಾರ್ಡ್ ಪಡೆಯುವುದು ಹೇಗೆ ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಳೋಣ. ಸೊ ಈ ಶ್ರಮ ಅಭಿ ಅಧಿಕೃತ ವೆಬ್ಸೈಟ್ಗೆ ಹೋಗ್ಬೇಕು. ಓಕೆ, ಆ ವೆಬ್ಸೈಟ್ ನಾನು ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ ಯಾವ ರೀತಿಯಾಗಿ ನೀವು ಅಪ್ಲೈ ಮಾಡ್ಬೇಕಂತ. ಮತ್ತೆ ಆಧಾರ್ ಕಾರ್ಡ್ಗೆ ನೀಡಿದ ಮೊಬೈಲ್ ಸಂಖ್ಯೆ ಮತ್ತು ಕ್ಯಾಪ್ಚಾ ಕೋಡ್ ಅನ್ನು ಹಾಕ್ಬೇಕು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹಾಕ್ಬೇಕು, ಅಲ್ಲಿ ಕ್ಯಾಪ್ಚಾ ಕೋಡ್ ಹಾಕ್ಬಿಟ್ಟು ಸೆಂಡ್ ಒ ಟಿ ಪಿ ಅಂತ ನೀವು ಕ್ಲಿಕ್ ಮಾಡಿದ್ರೆ ಅದು ಒ ಟಿ ಪಿ ನಿಮ್ಗೆ ಬರುತ್ತೆ. ಆಮೇಲೆ ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿ ಹಾಕಿದ ನಂತರ ನೀವು ವ್ಯಾಲಿಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಅಲ್ಲಿ ಹೆಸರು, ಲಿಂಗ, ವಯಸ್ಸು ಹಾಗೂ ವಿಳಾಸವನ್ನು ನೀವು ಫಿಲ್ ಮಾಡಬೇಕಾಗತ್ತೆ. ತುಂಬಾ ಸಿಂಪಲ್ ಪ್ರೊಸೀಜರ್ ಸ್ನೇಹಿತರೆ. ಮತ್ತೆ ನಿಮ್ಮ ಮಾಹಿತಿಯನ್ನ ನಮೂದಿಸಬೇಕಾಗತ್ತೆ. ಕೆಲಸದ ವಿವರಗಳನ್ನು ಭರ್ತಿ ಮಾಡಿ. ನೀವು ಏನ್ ಕೆಲಸ ಮಾಡ್ತೀರಾ, ಯಾವ ಫೀಲ್ಡ್ ಅಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ, ಯಾವ್ದಾದ್ರು ಆಗಿರಲಿ. ನಾನು ಮುನ್ನೂರ ತೊಂಬತ್ ಸಾರಿ ಎಪ್ಪತ್ತೊಂಬತ್ತು ಏನು ನಾನು ಬೇರೆ ಬೇರೆ ವಲಯ ಅಂತಂದೆ, ಅದರಲ್ಲಿ ಯಾವ್ದಾದ್ರು ನೀವು ಹಾಕ್ಬೋದು. ಆಮೇಲೆ ಬ್ಯಾಂಕ್ ಖಾತೆಯ ವಿವರವನ್ನು ಕೂಡ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ. ನಾನು ಹೇಳಿದೆ ಬ್ಯಾಂಕ್ ಪಾಸ್ಬುಕ್ ಬೇಕು ಅಂತ. ಯಾವ ನಿಮ್ಮ ಅಕೌಂಟಿಗೆ ಅಮೌಂಟ್ ಬರಬೇಕು, ಪೆನ್ಷನ್ ಅಮೌಂಟು ಸರ್ಟೇನ್ ಏಜ್ ಆದ ನಂತರ ಅಂತ ಅಂದ್ಬಿಟ್ಟು ಆ ಕಂಟಿನ್ಯೂ ಒಂದೇ ಅಕೌಂಟ್ನ ನೀವು ಮೇಂಟೈನ್ ಮಾಡಬೇಕು.
ಮತ್ತೆ ಒಮ್ಮೆ ಎಲ್ಲ ಮಾಹಿತಿಯನ್ನು ಪರಿಶೀಲನೆ ಮಾಡಿ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗತ್ತೆ. ಈಗ ಕಾರ್ಮಿಕರಿಗೆ ಏನೇನ್ ಸಿಗುತ್ತೆ ಲಾಭ ಅನ್ನೋದರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಈ ಶ್ರಮ ಕಾರ್ಡ್ ಹೊಂದಿರುವ ಕಾರ್ಮಿಕರು ರಿಟೈರ್ಮೆಂಟ್ ಪಡೆದ ನಂತರ ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿ ಪಿಂಚಣಿ ಹಣವನ್ನು ಪಡೆಯುತ್ತಾರೆ. ಓಕೆ, ಅಂದ್ರೆ ನೀವು ಈಗೇನ್ ನೀವು ಫೀಲ್ ಮಾಡ್ಬೇಕಾಗಿಲ್ಲ ಅಮೌಂಟು. ಆಮೇಲೆ ನಿಮ್ಗೆ ಪರ್ಟಿಕ್ಯುಲರ್ ಏಜ್ ಆದ ನಂತರ ಎಪ್ಪತ್ ಎಪ್ಪತ್ತರವರೆಗೆ ಏನ್ ಏಜ್ ರಿಟೈ ಇದು ಆಗಿದೆ ಅಲ್ವಾ, ಎಕ್ಸ್ಟೆಂಡ್ ಆಗಿದೆ ಅಲ್ವಾ, ಆ ಪರ್ಟಿಕ್ಯುಲರ್ ಏಜ್ ಆದ ನಂತರ ನಿಮಗೆ ಪ್ರತಿ ತಿಂಗಳು ಮೂರ್ ಸಾವಿರ ಹಂಗೆ ಪೆನ್ಷನ್ ಸಿಗತ್ತೆ. ಇದು ಎಕ್ಸ್ಟೆಂಡ್ ಕೂಡ ಆಗ್ಬೋದು ಜನರೇಷನ್ ತಕ್ಕಂಗೆ. ಮತ್ತೆ ಆ ಆ ಅರವತ್ತು ವರ್ಷದವರೆಗೆ ಆ ಇನ್ನು ಮೂರೇ ಸಾವಿರ ರೂಪಾಯಿ ಇರುತ್ತೆ ಅಂತಂದ್ರೆ ಆ ಮೂರ್ ಸಾವಿರ ಆ ಸಮಯದಲ್ಲಿ ಇದರ ವ್ಯಾಲ್ಯೂ ಸ್ವಲ್ಪ ಕಡಿಮೆ ಇರ್ಬೋದು. ಹಾಗಾಗಿ ಎಕ್ಸ್ಟೆಂಡ್ ಕೂಡ ಆಗ್ತಾ ಇರುತ್ತೆ ಟೈಮ್ ಟು ಟೈಮ್. ಮತ್ತೆ ಎರಡು ಲಕ್ಷ ರೂಪಾಯಿ ಮರಣ ವಿಮೆ ಸಿಗುತ್ತದೆ. ಸಪೋಸ್ ಏನಾದ್ರೂ ಆಕ್ಸಿಡೆಂಟಲ್ ಡೆತ್ ಆಯ್ತು ಇನ್ ಬಿಟ್ವೀನ್ ಅಂತಂದ್ರೆ ಎರಡು ಲಕ್ಷದವರೆಗೆ ವಿಮಾ ಇದಕ್ಕೆ ಇನ್ಶೂರೆನ್ಸ್ ಇರುತ್ತೆ. ಮತ್ತು ಭಾಗಶಃ ಅಂಗವಿಕಲತೆ ಆದ್ರೆ ಓಕೆ, ಇದರಲ್ಲಿ ನಿಮ್ಗೆ ಐವತ್ ಸಾವಿರವರೆಗೆ, ಈ ಅಮೌಂಟ್ ಇಲ್ಲಿ ಮೆನ್ಷನ್ ಮಾಡಿಲ್ಲ ಸ್ನೇಹಿತರೆ, ಐವತ್ತು ಲಕ್ಷ ಐವತ್ ಸಾವಿರ ಅಥವಾ ಒಂದ್ ಲಕ್ಷದವರೆಗೆ ಸಿಗತ್ತೆ. ಪಾರ್ಷಿಯಲ್ ಏನು ಹ್ಯಾಂಡಿಕ್ಯಾಪ್ ಅಂತ ನಾವು ಏನ್ ಕರಿತೀವಿ ಆ ಸಮಯದಲ್ಲಿ ಒಂದ್ ಲಕ್ಷದವರೆಗೆ ನೆರವು ಸಿಗುತ್ತೆ. ಆಮೇಲೆ ಯಾವುದೇ ರೀತಿಯ ಅಪಾಯ ಆದಲ್ಲಿ ಅಥವಾ ಕೋವಿಡ್ ನೈನ್ಟೀನ್ ಅಂತಹ ಸಾಂಕ್ರಾಮಿಕ ರೋಗ ಉಂಟಾದಾಗ ಕಾರ್ಮಿಕರು ಸರ್ಕಾರದಿಂದ ಸಹಾಯ ಪಡೆಯಲು ಅನುಕೂಲ ಆಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಕೋವಿಡ್ ನೈನ್ಟೀನ್ ಬಂತಲ್ವಾ, ಆ ಸಮಯದಲ್ಲಿ ನಿಮ್ಗೆ ತುಂಬಾ ಜನರಿಗೆ ಫೈನಾನ್ಷಿಯಲ್ ಕ್ರೈಸಿಸ್ ಬಂತು. ಈ ಶ್ರಮ ಕಾರ್ಡ್ ಇತ್ತು ಅಂತಂದ್ರೆ ಅಂತಹ ಸಿಚುವೇಶನ್ಗಳಲ್ಲಿ ನೀವು ಆ ಇದರದ ಫೈನಾನ್ಷಿಯಲ್ ಬೆನಿಫಿಟ್ ನ ನೀವು ಪಡೆಯಬಹುದು.